ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿಯನ್ನು ನಿಮಗೆ ಸಿಗಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೆ, ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನೀವು ನಿಮ್ಮ ಜೀವನದಲ್ಲಿ ಅತಿಯಾಗಿ ಯಾರನ್ನಾದರೂ ಪ್ರೀತಿ ಮಾಡ್ತಾ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು ಆ ವ್ಯಕ್ತಿಗೆ ಮತ್ತು ನಿಮಗೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಹಗಲು ರಾತ್ರಿ ಅವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ಬೋದು. ನಿಮ್ಮಿಬ್ಬರ ರಿಲೇಷನ್ಶಿಪ್ ಮೊದಮೊದಲು ತುಂಬ ಚೆನ್ನಾಗಿ ಇರಬಹುದು, ಅಥವಾ ಇವಾಗ ಅಷ್ಟಕ್ಕಷ್ಟೇ ಇರ್ಬೋದು, ಅಥವಾ ಅವರು ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ದೂರ ಆಗುವಂತಹ ಪ್ರಯತ್ನದಲ್ಲಿ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ನಿಮ್ಮ ಮಾತಿಗೆ ಅವರು ಕ್ಯಾರ್ ಅನ್ನದೇ ಇರಬಹುದು. ಅಂದರೆ ನೀವೇನು ಹೇಳಿದ್ರು ಅವರು ಉಲ್ಟಾ ಹೊಡಿತಾ ಇರ್ಬೋದು. ಈ ಸಂದರ್ಭದಲ್ಲಿ ಅವರು ಯಾಕೆ ಆ ಥರ ಮಾಡ್ತಾ ಇದ್ದಾರೆ? ನಿಜವಾಗಿಯೂ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ, ಅಥವಾ ಇಲ್ಲೇನಾದರೂ ತಪ್ಪಾಗಿದೆಯಾ? ಮುಂದೆ ಏನಾಗುತ್ತೆ? ಈ ಪ್ರೀತಿ ಸರಿಯಾಗುತ್ತಾ? ಆ ಪ್ರೀತಿ ನಿಮಗೆ ಸಿಗುತ್ತಾ ಮುಂಚಿನ ಥರವಾ ಅಂತ ನೋಡುವ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆಯಾಗುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ಯಾರೆಲ್ಲ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಒಂದನೇ ಹೂವನ್ನು, ಅಂದರೆ ಒಂದನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಕೆಲವೊಂದು ಸಲ ನೀವು ಅವರಿಗೆ ಇಷ್ಟ ಆಗೋ ಥರ ನಡ್ಕೊಳ್ಬಹುದು, ಇನ್ನೊಂದು ಸಲ ನಡೆದುಕೊಳ್ಳದೇನೂ ಇರಬಹುದು. ಕೆಲವೊಂದು ಸಲ ನಿಮ್ಮನ್ನು ಅವರು ಪಾಯಿಂಟ್ ಔಟ್ ಮಾಡ್ಬೋದು, ಹಾಗೆಯೇ ನೀವು ಕೂಡ ಅವರನ್ನು ಪಾಯಿಂಟ್ ಔಟ್ ಮಾಡ್ಬೋದು. ಈ ರಿಲೇಷನ್ಶಿಪ್ಪಲ್ಲಿ ಅವರಿಗೆ ಏನೋ ಒಂದು ನೋವಾಗಿದೆ, ಏನೋ ಒಂದು ಅವರ ಮನಸ್ಸಿಗೆ ಕಾಡ್ತಾ ಉಂಟು. ಕೆಲವೊಂದು ಸಲ ನೀವು ಬಿಹೇವಿಯರ್ ಮಾಡೋದು ಹೇಗಿರುತ್ತೆ ಅಂದರೆ ನಿಮ್ಮ ಮಟ್ಟಿಗೆ ಅದು ಸರಿಯಾಗಿ ಕಾಣಿಸುತ್ತೆ, ಆದರೆ ಅದು ನಾಲ್ಕು ಜನ ನೋಡುವಾಗ ಆ ಹುಡುಗಿ ಅಷ್ಟು ರ್ಯಾಶಾಗಿ ಮಾತನಾಡಬಾರ್ದಿತ್ತು, ಆ ಹುಡುಗಿ ಯಾಕೆ ಆ ಥರ ಬಿಹೇವಿಯರ್ ಮಾಡ್ತಾನೆ, ಸೊ ಏನೋ ಒಂದು ನಿಮ್ಮ ಬಗ್ಗೆ ಹೇಳಿರ್ಬೋದು. ಸೊ ಒಬ್ಬರೇ ಇರುವಾಗ ಅವರಿಗೆ ಅಷ್ಟು ಅನಿಸಲ್ಲ. ನಾಲ್ಕು ಜನರ ಮಧ್ಯೆ ಏನಾದರೂ ನಿಮ್ಮನ್ನು ಪಾಯಿಂಟ್ ಔಟ್, ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಅವರು ಸ್ವಲ್ಪ ಜೋರಿದ್ದಾರೆ ಅಥವಾ ಸ್ವಲ್ಪ ರ್ಯಾಶಾಗಿ ಬಿಹೇವಿಯರ್ ಮಾಡ್ತಾನೆ ಅಂತ ಹೇಳಿದ್ರೂ ಸಾಕು, ಅದು ನಿಮ್ಮವರಿಗೆ ತಡ್ಕೊಳ್ಳಿಕ್ಕೆ ಆಗಲ್ಲ. ಅಂದರೆ ಎಲ್ಲರೂ ಕೂಡ ನಿಮ್ಮನ್ನು ಪ್ರೀತಿಸಬೇಕು, ಎಲ್ಲರೂ ನಿಮ್ಮನ್ನು ನೋಡಿ ಮೆಚ್ಚುಗೆಯನ್ನು ಸೂಚಿಸಬೇಕು ಅಂತ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಬಯಸ್ತಾರೆ. ಸೊ ಇದ್ಯಾಕೋ ಅವರಿಗೆ ತುಂಬ ನೋವಾಗಿದೆ ಅಂತ ಅನಿಸುತ್ತೆ. ಆಲೋಚನೆ ಮಾಡಿ ಇದರ ಬಗ್ಗೆ ನೀವು ಕೂಡ ಸ್ವಲ್ಪ. ಕೆಲವೊಂದು ಸಲ ನೀವು ಜೀವನದಲ್ಲಿ ಪದೇ, ಕೆಲವೊಂದು ಸಲ ಅಂತ ಇಲ್ಲ, ಇತ್ತೀಚೆಗೆ ಯಾಕೋ ಪದೇ ಪದೇ ನೀವು ಜೀವನದಲ್ಲಿ ಸೋಲ್ತಾ ಇರ್ತೀರಾ, ಏನೋ ಒಂದು ಮಾಡಲಿಕ್ಕೆ ಹೋಗ್ತೀರಾ. ಅದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಏನು ಗೌರ್ಮೆಂಟ್ ಜಾಬ್ಗೆ ಇರ್ಬೋದು, ಅಥವಾ ಸ್ಟಡೀಸಲ್ಲಿ ಇರ್ಬೋದು, ಅಥವಾ ಏನೋ ಒಂದು ನೀವು ಬಿಸ್ನೆಸ್ ಪ್ಲ್ಯಾನಿಂಗ್ ಇರ್ಬೋದು, ಅಥವಾ ಯಾರತ್ರಾದ್ರೂ ಜಗಳ ಇರ್ಬೋದು, ಏನೇ ಇರ್ಬೋದು. ನೀವು ಅಲ್ಲಿ ಬಿಡಿಸ್ಲಿಕ್ಕೆ ಅಂತ ಹೋಗ್ತೀರಾ, ಪುನಃ ಅಲ್ಲಿ ಒಂದು ಹೊಸ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತೀರಾ, ಅದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ಸ್ಟಡೀಸ್ ಅಂದ್ರೂ ಅಷ್ಟೇ, ನೀವು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ, ಬಟ್ ಅಲ್ಲಿ ಸಕ್ಸಸ್ ಅಂತೂ ನೀವಾಗಲ್ಲ. ಸೊ ಯಾಕೋ ಅವ್ರಿಗೆ ಇದೆಲ್ಲ ತುಂಬ ಮನಸ್ಸಿಗೆ ಹಚ್ಕೊಳ್ತಾರೆ, ನಾನು ಇದ್ದು ಕೂಡ ಇವರು ಸಪೋರ್ಟ್ ಆಗಿ ಇದ್ದು ಕೂಡ ಇವಳು ಸಪ್ ಅಂದರೆ ಏನೂ ಸಕ್ಸಸ್ ಆಗಿಲ್ಲ ಅಲ್ಲ, ಸೊ ನಾನಿಷ್ಟು ಇವ್ರಿಗೆ ಕೇರ್ ಮಾಡಿ ಸಪೋರ್ಟ್ ಕೊಟ್ಟು ಏನು ಪ್ರಯೋಜನ, ನನ್ನ ಪ್ರೀತಿಯಲ್ಲಿ ನನಗೆ ನಾನು ಇವ್ರಿಗೆ ಸಪೋರ್ಟ್ ಕೊಟ್ಟೆ, ಆದರೂ ಇವರು ಯಾಕೆ ಸಕ್ಸಸ್ ಆಗಿಲ್ಲ ಲೈಫಲ್ಲಿ, ಹಾಗಾದರೆ ನನ್ನ ಪ್ರೀತಿ ನಿಜವಾದದ್ದಲ್ವಾ? ಸೊ ಆ ಥರ ಅವರೇ ಅವರನ್ನು ಅಂದರೆ ಕೇಳ್ಕೊಳ್ತಾ ಇರ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಅವ್ರು ನಿಮ್ಮ ಬಗ್ಗೆ ತುಂಬ ಹೋಪ್ ಇಟ್ಕೊಂಡಿರ್ತಾರೆ, ಕನಸುಗಳನ್ನು ಕಂಡಿರ್ತಾರೆ. ಯಾವಾಗ ಅವರು ಕಂಡ ಕನಸುಗಳು ನನಸಾಗಲ್ಲ, ನೀವು ಅದನ್ನು ನನಸು ಮಾಡಲಿಕ್ಕೆ ಪ್ರಯತ್ನ ಪಡಲ್ಲ, ಅಥವಾ ಕೆಲವೊಂದು ಸಲ ನೀವು ತುಂಬ ಕಷ್ಟಪಡ್ತೀರಾ, ವರ್ಕ್ ಮಾಡ್ತೀರಾ, ಮಾಡಲ್ಲ ಅಂತ ಹೇಳಲ್ಲ, ಬಟ್ ಇಲ್ಲಿ ಏನೋ ಒಂದು ನೀವು ಸಕ್ಸಸ್ ಆಗಲ್ಲ, ಫೇಲ್ಯೂರ್ ಆಗ್ತೀರಾ. ಇದು ತುಂಬ ಅವರಿಗೆ ನೋವು ಕೊಡುತ್ತೆ, ಬೇಸರ ತರಿಸುತ್ತೆ. ಅಂದರೆ ತುಂಬ ನಿಮ್ಮ ಮೇಲೆ ಹೋಪ್ ಕನಸುಗಳನ್ನು ಕಟ್ಕೊಂಡಿದ್ದಾರೆ, ನಮ್ಮ ಹುಡುಗಿ ಹಿಂಗಾಗಬೇಕು, ನಮ್ಮ ಹುಡುಗ ಹಂಗಾಗಬೇಕು ಅಂತ. ಎಲ್ಲೋ ಒಂದು ಕಡೆ ನೀವೇ ತಣ್ಣೀರು ಎರಚಿದ ಥರ ಆಗುತ್ತೆ ಅವರಿಗೆ, ಅವರ ಕನಸುಗಳಿಗೆ. ನೀವು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಖುಷಿ ಖುಷಿಯಾಗಿರಬೇಕು. ನೀವು ತುಂಬ ಮೂಡಿಯಾಗಿರೋದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅಂದರೆ ನೀವು ಒಂದು ಯಾವುದೇ ಒಂದು ಸಿಚುವೇಶನನ್ನು ಹ್ಯಾಂಡಲ್ ಮಾಡಲಿಕ್ಕೆ ಕಲಿಬೇಕು. ನೀವು ಅಲ್ಲಿ ಅಂದರೆ ಮೌನವಾಗಿರುವುದು ಅಥವಾ ಭಯಪಡುವುದು ಅಥವಾ ಏನೂ ಮಾಡದ ಅಸಹಾಯಕ ಸ್ಥಿತಿಯಲ್ಲಿರುವುದು ಅವ್ರಿಗೆ ಇಷ್ಟ ಆಗಲ್ಲ. ಏನೇ ಒಂದು ಸಮಸ್ಯೆ ಬಂದರೂ ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಕಲಿಬೇಕು. ಅಂದರೆ ಒಂದು ನೀವು ಗ್ರೇಸ್ಫುಲ್ಲಾಗಿ ಸ್ಟ್ಯಾಂಡರ್ಡ್ ಆಗಿ ನಿಲ್ಲಬೇಕು ಯಾವುದೇ ಒಂದು ಸಿಚುವೇಶನಲ್ಲಿ ಕೂಡ. ಅದನ್ನು ಅವರು ಇಷ್ಟಪಡ್ತಾರೆ. ನೀವು ಡೆಲ್ ಆಗೋದು, ವೀಕ್ ಆಗೋದು ಅದು ಅವರಿಗೆ ಇಷ್ಟ ಆಗಲ್ಲ. ನೀವು ಪ್ರೀತಿ ಮಾಡಿದಂತಹ ವ್ಯಕ್ತಿಗೆ ನೋಡಿ, ನಿಮ್ಮ ಜೀವನದಲ್ಲಿ ಯಾರಿದ್ದಾರೆ ಅವರು ಅವ್ರು ನಿಮಗೆ ಆಲ್ರೆಡಿ ಹೇಳಿರ್ಬೋದು, ನೀವು ಯಾವುದಕ್ಕೂ ಭಯಪಡಬಾರ್ದು, ನೀವು ನಿಮ್ಮ ಡಿಸಿಷನನ್ನು ನೀವು ಕರೆಕ್ಟಾಗಿ ತಗೊಳ್ಬೇಕು, ಯಾವುದೇ ಒಂದು ಸಿಚುವೇಶನನ್ನು ಹ್ಯಾಂಡಲ್ ಮಾಡಲಿಕ್ಕೆ ಕಲಿಬೇಕು, ಎಂಥದ್ದೇ ಒಂದು ಸಂದರ್ಭದಲ್ಲಿ ಕೂಡ ಆ್ಯಕ್ಟಿವ್ ಆಗಿ ಇರಬೇಕು ನೀವು ಅಂತ ಹೇಳಿರ್ಬೋದು. ಅವರು ನಿಮ್ಮಿಂದ ಪ್ರೀತಿ ಮತ್ತು ನೀವು ಜೀವನದಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ನಿಮ್ಮ ಬಗ್ಗೆ ಒಂದು ನಾಲ್ಕು ಜನ ಒಳ್ಳೆಯ ಮಾತುಗಳನ್ನು ಆಡಬೇಕು ಅಂತ ಅಷ್ಟು ಮಾತ್ರ ಬಯಸ್ತಾರೆ. ಅದನ್ನು ಬಿಟ್ಟು ಅವರ ಮನಸ್ಸಿನಲ್ಲಿ ಯಾವುದೇ ಒಂದು ನೆಗೆಟಿವ್ ಆಗಿ ಆಲೋಚನೆ ಇಲ್ಲ, ನಿಮಗೆ ಮೋಸ ಮಾಡಬೇಕು, ಬಿಟ್ಟೋಗಬೇಕು ಅನ್ನೋದು ಇಲ್ಲ. ಎಲ್ಲ ಒಂದು ಕಡೆ ಅವರಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ನೀವೇ ಆಲೋಚನೆ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ ಏನಾಗಿದೆ ನಿಮ್ಮ ಪ್ರೀತಿಯಲ್ಲಿ, ಏಕೆ ನಿಮ್ಮ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ದೂರ ಆಗೋ ಥರ ನಡ್ಕೊಳ್ತಾ ಇದ್ದಾರೆ ಅಂತ. ಸೊ ಖಂಡಿತವಾಗಿಯೂ ನಿಮ್ಮನ್ನು ನೀವು ಸ್ವಲ್ಪ ಅವಲೋಕನ ಮಾಡಿದಾಗ ಇಲ್ಲಿ ನಿಮಗೆ ಆನ್ಸರ್ ಸಿಗುತ್ತೆ. ಖಂಡಿತವಾಗಿಯೂ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮ್ಮ ಪ್ರೀತಿಗೆ ನಿಮ್ಮ ಇಷ್ಟ ದೇವ ದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ, ಖುಷಿಯಾಗಿರಿ, ವರ್ಕ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಯಾರೆಲ್ಲ ಕೆಂಪು ಬಣ್ಣದ ರೆಡ್ ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಕೆಲವರು ಸಪ್ರೇಷನಲ್ಲಿದ್ದೀರಾ, ಕೆಲವರು ತುಂಬ ಚೆನ್ನಾಗಿದ್ದೀರಾ. ಆದರೆ ಮೇಲ್ನೋಟಕ್ಕೆ ನೋಡುವ ಥರ ಅಷ್ಟು ರಿಲೇಷನ್ಶಿಪ್ ಸರಿಯಾಗಿಲ್ಲ. ಇಲ್ಲಿ ನಿಮಗೆ ಕೋಪ ಬರೋದು, ಸಿಟ್ಟು ಬರೋದು ತುಂಬ ಕಡಿಮೆ. ಆದರೆ ನೀವು ತುಂಬ ಭಾವನಾತ್ಮಕ ಜೀವಿ. ತುಂಬ ಅಂದರೆ ಒಂದು ಚಿಕ್ಕ ವಿಷಯನೇ ಆಗಿರ್ಬೋದು, ನಿಮಗೆ ತುಂಬ ಬೇಗ ಮನಸ್ಸಿಗೆ ನಾಟುತ್ತೆ. ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ತುಂಬ ಫೀಲ್ ಮಾಡ್ಕೊಳ್ತೀರಾ, ಕೋ ಅಂದರೆ ನೋವು ಅನುಭವಿಸ್ತೀರಾ, ತುಂಬ ಸೆನ್ಸಿಟಿವ್ ಆಗಿರ್ತೀರಾ, ತುಂಬ ಎಮೋಷ್ನಲ್ ಆಗಿರ್ತೀರಾ ನೀವು. ಕೆಲವರಿಗೆ ತಮ್ಮ ಕೋಪವನ್ನು, ದುಃಖವನ್ನು ಎಲ್ಲವನ್ನು ಕಂಟ್ರೋಲ್ ಮಾಡ್ಕೊಳ್ತಾರೆ, ಕೆಲವರು ಕಂಟ್ರೋಲ್ ಮಾಡ್ಕೊಳ್ಳಲ್ಲ. ಇನ್ನು ಕೆಲವರು ಅದು ಯಾರ ಮೇಲೆ ಬಂದಿರ್ತದೆ ಅವರ ಮೇಲೆ ತೋರಿಸಲ್ಲ, ಸೊ ಏನೋ ವಸ್ತುಗಳ ಮೇಲೆ ತೋರಿಸ್ತಾರೆ. ಸೊ ಆ ಥರ ನೀವು ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ಪ್ರೀತಿಯುಂಟು. ಪ್ರೀತಿಯಲ್ಲಿ ಇಲ್ಲಿ ಏನೇ ಒಂದು ಸಮಸ್ಯೆ ಇಲ್ಲ. ಆದರೆ ಕೆಲವೊಂದು ಸಲ ಅವರು ನೀವು ಹೇಳಿದ ಮಾತು ಕೇಳದೇ ಇರ್ಬೋದು, ಏನೋ ಒಂದು ವಿಷಯದ ಬಗ್ಗೆ ನೀವು ಕೇಳ್ಬೋದು. ಸೊ ಅವರು ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡಲ್ಲ. ಅದರ ಬದಲಾಗಿ ನೀನು ಯಾಕೆ ಅದೇ ಥರ ಮಾತನಾಡ್ತೀಯ, ಪದೇ ಪದೇ ನನಗೆ ಇಷ್ಟ ಆಗದ ಥರ ಯಾಕೆ ನಡ್ಕೊಳ್ತೀಯ, ಆ ಥರ ಹೇಳ್ಬೋದು ನಿಮಗೆ. ಕೆಲವೊಂದು ಪ್ರಶ್ನೆಗೆ ಅವರು ಉತ್ತರ ಕೊಡಲ್ಲ ಅಂತ ಗೊತ್ತಿದ್ರೂ ನೀವು ಮಾತ್ರ ಬಿಡಲ್ಲ, ಅದು ಅವರಿಂದ ಉತ್ತರ ಬರಬೇಕು, ಅದು ಕೂಡ ನನಗೆ ಬೇಕಾದ ಥರನೇ ಬರಬೇಕು ಅಂತ ನೀವು ಅಂದ್ಕೊಳ್ತೀರಾ. ಸೊ ಆವಾಗ ಇಲ್ಲಿ ಕ್ಲಾಶಸ್ ಆಗುತ್ತೆ, ಜಗಳ ಆಗುತ್ತೆ, ಒಬ್ಬರ ಮನಸ್ಸಿಗೆ ಇನ್ನೊಬ್ಬರು ನೋವು ಮಾಡ್ತೀರಾ. ಒಬ್ಬ ವ್ಯಕ್ತಿಯ ಮನಸ್ಸಿಗೆ ನೋವಾಗಿದೆ ಅಂದರೆ ಆ ವ್ಯಕ್ತಿ ಬೇಡ ಅಂದರೆ ಅದರಿಂದ ನಾವು ಆ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಬೇಕು. ಒಂದು ವೇಳೆ ಆ ಪ್ರೀತಿ ಬೇಕು, ಅವರು ಮುಂಚೆ ಸರಿ ಇದ್ದರು, ಇತ್ತೀಚೆಗೆ ಯಾಕೋ ನಮ್ಮ ಪರಿಸ್ಥಿತಿ ಪ್ರೀತಿಯಲ್ಲಿ ಸರಿ ಇಲ್ಲ, ರಿಲೇಷನ್ಶಿಪ್ಪಲ್ಲಿ ಈ ಥರ ಕ್ಲಾಶಸ್ ಆಗ್ತಾ ಉಂಟು, ಜಗಳ ಆಗ್ತಾ ಉಂಟು ಅಂದರೆ ನಾವು ಅವರನ್ನು ಸ್ವೀಕರಿಸಬೇಕು. ಅವರಿಂದ ಏನು ತಪ್ಪಾಗಿದೆ, ಅವರಿಂದ ನಮ್ಮ ಮನಸ್ಸಿಗೆ ಏನು ನೋವಾಗಿದೆ, ಅವರೆಷ್ಟು ನೋವು ಕೊಟ್ಟಿದ್ದಾರೆ, ಅದನ್ನೆಲ್ಲ ನಾವು ಮರಿಬೇಕಾಗುತ್ತೆ. ಸೊ ಎರಡನ್ನು ಅವರು ಬೇಕು, ಅವ್ರು ನಂಗೆ ಈ ಥರ ಬೈದಿದ್ದಾರೆ, ಎರಡನ್ನು ತಗೊಂಡೋಗ್ಲಿಕ್ಕೆ ಆಗಲ್ಲ. ಅಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಹಾಗೆಯೇ ಅವರು ಮಾಡಿದ ತಪ್ಪಿಗೆ ನೀವು ಅಂದರೆ ನೋವು ಕೊಟ್ಟಿದ್ದಾರಾ, ನೀವು ಸಿಟ್ಟಲ್ಲಿ ಏನೋ ಏನೋ ಬೈದಿರ್ಬೋದು ಅವರಿಗೆ, ಅವರು ನಿಮಗೆ ನೋವು ಕೊಟ್ಟಿದ್ದಕ್ಕೆ ಅವರ ಎದುರಿಗೆ ಅಲ್ಲ, ಒಬ್ಬರೇ ಇರುವಾಗ ನೀವು ತುಂಬ ಫೀಲ್ ಮಾಡ್ಕೊಂಡಿರ್ಬೋದು, ಕಣ್ಣೀರು ಹಾಕಿರ್ಬೋದು. ಸೊ ಅದೆಲ್ಲ ಅವರಿಗೆ ಒಳ್ಳೆಯದಾಗಲ್ಲ. ಸೊ ನಿಮ್ಮ ಲೈಫಲ್ಲಿ ಅವರು ಬೇಕು, ಅವರ ಜೊತೆನೇ ನಿಮ್ಮ ಲೈಫು ಸ್ಪೆಂಡ್ ಆಗಬೇಕು, ಕಲಿಬೇಕು. ಲೈಫ್ ಲಾಂಗ್ ಈ ಜರ್ನಿಯಲ್ಲಿ ಅವ್ರು ನಿಮ್ಮ ಜೊತೆ ಇರಬೇಕು ಅಂದರೆ ನೀವು ಅವ್ರಿಗೆ ಕ್ಷಮೆ ಕೊಡಬೇಕು. ಅವ್ರು ಏನೇ ತಪ್ಪು ಮಾಡಿದ್ರು ಅದನ್ನು ಬಿಟ್ಬಿಟ್ಟು ಅವರ ಪ್ರೀತಿಯನ್ನು ಮಾತ್ರ ನೀವು ನೋಡ್ಕೊಂಡು ಹೋಗಬೇಕಾಗುತ್ತೆ. ಅಂದರೆ ಕೆಲವೊಂದು ಸಲ ನಿಮಗೆ ತುಂಬ ನೋವಾಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಹಳೆಯ ವಿಷಯಗಳ ಬಗ್ಗೆ ಆಲೋಚನೆ ಮಾಡುವುದನ್ನು ಬಿಟ್ಟು ಮುಂದಿನ ಭವಿಷ್ಯದ ಬಗ್ಗೆ, ನಿಮ್ಮಿಬ್ಬರ ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡಿ. ಮುಂದೆ ನೀವು ಹೇಗಿರಬೇಕು, ಸಪ್ರೇಷನ್ ಆಗಿದ್ರು ಬ್ರೇಕಪ್ ಆಗಿದ್ರು ಖಂಡಿತವಾಗಿ ಅವರು ರಿಟರ್ನ್ ಬರ್ತಾರೆ. ಇಲ್ಲಿ ಆ ಎನರ್ಜಿಸ್ ಕಾಣ್ತಾ ಉಂಟು. ಸೊ ಹಾಗಾಗಿ ಆದರೆ ಹಿಂದೆ ಏನು ತಪ್ಪು ಮಾಡಿದ್ದಾರೆ, ಅದನ್ನು ಮರ್ತು ಬಿಡಿ ಅಲ್ಲಿಗೇನೆ. ಅದನ್ನು ಪುನಃ ಪುನಃ ನೀವು ಆಲೋಚನೆ ಮಾಡಿದರೆ ಅಲ್ಲಿ ನೆಗೆಟಿವ್ ವೈಬ್ರೇಷನ್ ಅವ್ರಿಗೆ ಪಾಸ್ ಆಗುತ್ತೆ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಈ ರಿಲೇಷನ್ಶಿಪ್ಪಲ್ಲಿ. ಆವಾಗ ಮಾತ್ರ ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ನಿಮ್ಮ ಪ್ರೀತಿ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ಅದೇ ಥರ ಇರುತ್ತೆ. ಇಲ್ಲ ಅವ್ರು ಬೇಕಂತ ಏನೂ ತಪ್ಪು ಮಾಡಿಲ್ಲ, ಕೆಲವೊಂದು ಸಲ ಸಮಯ ಸಂದರ್ಭ ಆ ಥರ ಕೆಲವು ಲೆಸನನ್ನು ನೀವು ಕೂಡ ಕಲೀಲಿಕ್ಕೆ ಇರುತ್ತೆ ಲೈಫ್ ಜರ್ನಿಯಲ್ಲಿ, ಹಾಗೇನೆ ಅವ್ರು ಕೂಡ ಕಲಿ ಕಲೀಲಿಕ್ಕೆ ಇರುತ್ತೆ. ಸೊ ಹಾಗಾಗಿ ನೋಡಿ, ನಿಮ್ಮ ವ್ಯಕ್ತಿಯನ್ನು ಪಾಸಿಟಿವ್ ಆಗಿ ನೋಡಿ, ಅವರ ಇಂದ ನೋವಾಗಿದೆ ಅದನ್ನು ಬಿಟ್ಬಿಡಿ, ಇವತ್ತೇ ಈ ಕ್ಷಣನೇ ಬಿಟ್ಬಿಡಿ. ನಿಮ್ಮ ರಿಲೇಷನ್ಶಿಪ್ ಎಷ್ಟು ಸುಧಾರಿಸುತ್ತೆ ಅಂತ ನೋಡಿ. ಅಂದರೆ ಏನೋ ಒಂದು ಘಟನೆಗಳು ನಡೆದಿರುತ್ತೆ, ಅದನ್ನೇ ನಾವು ಮೆಲುಕು ಹಾಕುವುದರಿಂದ, ಅದರ ಬಗ್ಗೆ ಆಲೋಚನೆ ಮಾಡೋದ್ರಿಂದ ರಿಲೇಷನ್ಶಿಪ್ಪಲ್ಲಿ ಇರುವಂತಹ ಸಮಸ್ಯೆಗಳು ದೂರ ಆಗಲ್ಲ, ಅಲ್ಲಿ ಇರುವಂತಹ ಅಡೆತಡೆಗಳು ನಿವಾರಣೆ ಆಗಲ್ಲ. ಸೊ ಹಾಗಾಗಿ ಏನೇ ಒಂದು ಆಗಿದ್ರೂ ಅದನ್ನು ಮನಸ್ಸಿನಿಂದ ತೆಗೆದು ಬಿಡಿ. ಈ ಕ್ಷಣವೇ ಇವತ್ತೇ ಎಲ್ಲನೂ ಸರಿಯಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಒಂದು ಬ್ಯಾಲೆನ್ಸ್ ಅನ್ನೋದು ಸಿಗುತ್ತೆ. ಖಂಡಿತವಾಗಿಯೂ ಅವರು ನಿಮ್ಮ ಜೊತೆ ರೀಕನೆಕ್ಟ್ ಆಗ್ತಾರೆ. ನಿಮ್ಮ ಪ್ರೀತಿ ಮುಂಚೆ ಹೆಂಗಿತ್ತು ಹಾಗೇನೆ ಖುಷಿಯಿಂದ ಇರ್ತಾರೆ. ನೀವು ಕೂಡ ತುಂಬ ಸಂತೋಷವಾಗಿ ಅವ್ರ ಜೊತೆ ಇರ್ತೀರಾ. ನೋಡಿ, ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ ಅದೇ ಥರ ಹೇಳಬೇಕಾಗುತ್ತೆ. ಅಂದರೆ ನೀವು ತುಂಬ ಮನಸ್ಸಿಗೆ ಅದನ್ನು ಹಚ್ಕೊಂಡಿದ್ದೀರ, ಅವರು ಕೂಡ ತುಂಬ ನೋವು ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರ ಜೊತೆ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡಲಿಕ್ಕೂ ಆಗಲ್ಲ, ಬಿಡಲಿಕ್ಕೂ ಆಗಲ್ಲ. ಸೊ ನಿಜವಾಗಿಯೂ ಅವ್ರು ಬೇಕಿದ್ದರೆ ನಿಮಗೆ ಅವರಿದ್ದರೆ ಮಾತ್ರ ನಿಮ್ಮ ಲೈಫಲ್ಲಿ ನೀವು ಖುಷಿಯಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರ್ತೀರ ಅಂದರೆ, ಸೊ ಅವರಿಂದ ಆದಂತಹ ತಪ್ಪುಗಳನ್ನು ಬಿಟ್ಬಿಡಿ, ಒಂದು ಕ್ಷಮೆ ಕೊಟ್ಬಿಡಿ ಅವರಿಗೆ. ಮತ್ತೆ ನೋಡಿ, ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ನಿಮ್ಮ ಪ್ರೀತಿಯ ವಿಷಯದಲ್ಲಿ ತುಂಬ ಪಾಸಿಟಿವ್ ಆಗಿ ತಗೊಳ್ಳಿ, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಎಲ್ಲವೂ ದಿನ ಕಳೆದಂತೆ ಬದಲಾವಣೆ ಆಗ್ತಾ ಹೋಗುತ್ತೆ. ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿರುವಂತಹ ನೆಗೆಟಿವ್ ವೈಬ್ರೇಷನ್ ದೂರ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.